ತಾಯಿ ಭಾರತ ಮಾತೆಯನ್ನು ನೆನೆಸಿಕೊಳ್ಳುತ್ತಾ, ನಿನ್ನೆಯಿಂದ ಈ ಭಗವಾನ್ ಎಂಬ ಅವಿವೇಕಿ ಪ್ರೊಫೆಸರ್ ನಮ್ಮ ಆರಾಧ್ಯ ದೈವ ಆದರ್ಶ ಪುರುಷನಾಗಿರ್ತಕ್ಕಂಥ ಶ್ರೀರಾಮಚಂದ್ರನ ಬಗ್ಗೆ ಏನು ಅವಹೇಳನ ಮಾಡ್ತಾ ಇದ್ದಾರೋ ಅದೆಲ್ಲವೂ ನಾವು ಕೇಳಿ ಕೇಳಿ ಸಾಕಾಗೋಗಿದೆ. ಈ ಕರ್ನಾಟಕದ ಶಾಂತಿಯನ್ನು ಅಶಾಂತಿಗೊಳಿಸಲು ಮಾಡುತ್ತಿರುವ ಹುನ್ನಾರಗಳಲ್ಲಿ ಇದು ಭಗವಾನದು ಒಂದು ಹುನ್ನಾರ ಇದೆ. ಭಗವಾನ್ ಎಷ್ಟೇ ಬಡ್ಕೊಂಡ್ರೂ ನಮಗೆ ಆದರ್ಶ ಪುರುಷ ಶ್ರೀರಾಮಚಂದ್ರನೇ ವಿನಃ ಯಾವತ್ತಿಗೂ ಭಗವಾನ್ ಆಗಲಿ ಭಗವಾನ್ ಸಂತತಿ ಆಗಲಿ ನಮ್ಗೆ ಯಾವತ್ತೂ ಆದರ್ಶ ಆಗಲ್ಲ. ನಮ್ಮ ಮುಂದಿನ ಪೀಳಿಗೆಗೂ ಆತನ ಆದರ್ಶನೂ ಆಗಲ್ಲ. ಆದರೆ ಆತನೊಂದು ಪ್ರೊಫೆಸರ್ ಅಂತ ಹೇಳ್ಕೊಂಡು ಈ ರೀತಿಯ ಪ್ರಚಾರ ಗೀಳಿಗಾಗಿ ಈ ರೀತಿಯ ಕೀಳು ಮಟ್ಟಕ್ಕಿಳಿದು ಶ್ರೀರಾಮಚಂದ್ರನ ಬಗ್ಗೆ ಮಾತನಾಡುತ್ತಿರುವುದನ್ನು ನೋಡ್ತಾ ಇದ್ದರೆ ಬಹುಸಂಖ್ಯಾತರ ಭಾವನೆಗಳಿಗೆ ಘಾಸಿಗೊಳಿಸುವ ಕಾರ್ಯಕ್ರಮ ಸತತವಾಗಿ ನಡ್ಕೊಂಡು ಬರ್ತಾ ಇದೆ. ಇದನ್ನೆಲ್ಲ ಖಂಡಿಸಬೇಕಾಗಿರ್ತಕ್ಕಂಥ ಸರ್ಕಾರ ಏನು ಮಾಡಿದೆ ಅಂದರೆ, ಯಾವುದೋ ಒಂದು ರೀತಿಯಲ್ಲಿ ಒಂದು ಧರ್ಮದ ಪರವಾಗಿ ಮಾತಾಡಿದ್ರೆ ಗೂಂಡಾ ಕೇಸ್ ಅನ್ನ ಕೇಸ್ ಅನ್ವಯ ಬಂಧನ ಮಾಡ್ತಾರೆ. ಆದರೆ ಇಷ್ಟೆಲ್ಲ ರಾದ್ಧಾಂತಗಳು ಮಾಡ್ತಾ ಇರ್ತಕ್ಕಂಥ ಕೆ.ಎಸ್. ಭಗವಾನ್ ಅವ್ರನ್ನ ಇನ್ನೂ ಬಿಟ್ಟಿರೋದು ಯಾಕೆ? ಮೊನ್ನೆ ಯಾವುದೋ ಒಂದು ಕೊಲೆ ಆಯಿತು, ಅದಕ್ಕೆ ಇಷ್ಟು ತೀಕ್ಷ್ಣ ಪ್ರತಿಕ್ರಿಯೆ ಕೊಟ್ಟಂಥ ಕುಮಾರಣ್ಣವರು ನಿನ್ನೆಯಿಂದ ಈ ರೀತಿ ಹೇಳಿಕೆಗಳನ್ನು ಮಾಡಿರೋದ್ರಿಂದ, ಹೇಳಿಕೆಗಳು ನೀಡಿರೋದ್ರಿಂದ ಇವ್ರ ಬಗ್ಗೆ ಯಾವುದೇ ಕಾನೂನು ಕ್ರಮ ಕೈಗೊಳ್ಳುತ್ತಿಲ್ಲ. ಯಾಕೆ? ಇವರ ಅಂತರಾಳ ಯಾಕೋ ನಮಗೂ ಸರಿಯಾಗಿ ಅರ್ಥ ಆಗ್ತಾ ಇಲ್ಲ. ದಯವಿಟ್ಟು ಈ ನಿಟ್ಟಿನಲ್ಲಿ ಸಮಸ್ತ ಕನ್ನಡಿಗರು ಎಚ್ಚೆತ್ಕೊಳ್ಬೇಕಾಗಿದೆ. ನಿಜವಾಗಿ ಸ್ವಾಸ್ಥ್ಯವನ್ನು ಕೆಡಿಸುತ್ತಿರುವ ಕಿಡಿಗೇಡಿ ಯಾರು ಅಂದರೆ ಈ ಭಗವಾನ್ನೇ. ಈ ಭಗವಾನಿಗೆ ಬುದ್ಧಿ ಇದೆಯಲ್ಲ, ಹೊಟ್ಟೆಗೆ ಏನು ತಿಂತಾನೋ ಇದುವರೆಗೂ ನಮ್ಗೆ ಅರ್ಥ ಆಗ್ತಾ ಇಲ್ಲ. ಹುಲ್ಲು ತಿನ್ನೋ ಪ್ರಾಣಿ ಆದರೂ, ಇನ್ನೊಂದು ಕಸ ಕಡ್ಡಿ ತಿನ್ನೋ ನಾಯಿ ಆದರೂ ನಿಯತ್ತಾಗಿರತ್ತೆ. ಆದರೆ ಈ ಭಗವಾನ್ ನಿಯತ್ತಿಗೆ ಒಂದು ವಿರುದ್ಧ ಪದ ಅಂತ ಅದು ಕಾಣ್ತಾ ಇದೆ. ಭಗವಾನ್ ಪದೇ ಪದೇ ಇದೇ ರೀತಿಯ ಸ್ವಾಸ್ಥ್ಯವನ್ನು ಕೆಡಿಸ್ತಾ ಇದ್ದಾರೆ. ದಯವಿಟ್ಟು ಅವರು ತಮ್ಮ ಸ್ವಾಸ್ಥ್ಯವನ್ನು ಕಳ್ಕೊಳ್ಳೋಕೆ ಮುಂಚೆ ಯಾರಾದರೂ ಮಾನಸಿಕ ತಜ್ಞರಿದ್ದರೆ ಅವ್ರ ಹತ್ರ ಅವರು ಚಿಕಿತ್ಸೆ ಪಡ್ಕೊಳ್ಳೋದು ಉತ್ತಮ. ಅದಕ್ಕೆ ಬೇಕಾಗಿರುವ ವೆಚ್ಚವನ್ನು ಸಂಪೂರ್ಣವಾಗಿ ನಾವೇ ಭರಿಸುತ್ತೇವೆ. ದಯವಿಟ್ಟು ಇದಕ್ಕೆ ಅವಕಾಶ ಮಾಡಿಕೊಡ್ಬೇಕು. ಸ್ವಾಸ್ಥ್ಯವನ್ನು ಕೆಡಿಸುತ್ತಿರುವ ಕೆ.ಎಸ್. ಭಗವಾನ್ ಬಗ್ಗೆ ನಿಮ್ಮ ಅಭಿಪ್ರಾಯ?
ಅವರು ನಿಜವಾಗ್ಲೂ ಅವ್ರ ಮನುಷ್ಯರಲ್ಲ. ಅವ್ರು ಏನು ತಿಳ್ಕೊಂಡು ಹೇಳಿದಾರೋ ನನಗಂತೂ ಗೊತ್ತಿಲ್ಲ. ರಾಮಾಯಣಗಳು ಎಷ್ಟು, ವಾಲ್ಮೀಕಿ ಎಷ್ಟು ಬರೆದಿದ್ದಾರೆ, ಬೇರೆಯವರೆಲ್ಲ ಎಷ್ಟು ತರ್ಜುಮೆ ಮಾಡಿ ಎಷ್ಟೆಷ್ಟು ಮಾಡಿದ್ದಾರೆ. ಇವ್ರು ಯಾಕೆ ಅದನ್ನೆಲ್ಲ ರೆಫರ್ ಮಾಡಿ ಇವರು ಹೇಳಲಿಲ್ಲ? ಇವರು ಅವ್ರ ಓನ್ ಡಿಸಿಷನ್ ತಗೊಂಡು ಮಾತಾಡಿದರೆ ಪ್ರಪಂಚ ನಿಲ್ಲುತ್ತಾ? ಇವ್ರೇನು ಹಿಂದೂಗಳ ವಿರೋಧಿನ ಅಥವಾ ಫಾರ? ಭಗವಾನ್ ಅಂತ ಹೆಸರಿಟ್ಕೊಂಡು ಯಾಕೆ ಇವರು ಈ ರೀತಿ ಇದು ಮಾಡ್ತಾ ಇದ್ದಾರೆ?
ಏನು ಇವತ್ತು ನಮ್ಮ ಶ್ರೀರಾಮ ದೇವರು ರಾಮನ ಬಗ್ಗೆ ಅವಹೇಳನವಾಗಿ ಭಗವಾನ್ ಮಾತಾಡಿದ್ದಾರೆ ಅಂದರೆ, ನಮ್ಮ ಹಿಂದೂ ಧರ್ಮಕ್ಕೆ ಟೋಟಲ್ ನಮ್ಮ ಭಾರತ ದೇಶ ಹಿಂದೂ ಧರ್ಮ ಅಂದರೆ ಒಂದು ಪ್ರತ್ಯೇಕವಾಗಿ ಒಂದು ಸಂಸ್ಕೃತಿ ಪುರಾತನ ಕಾಲದಿಂದ ನಾವು ಏನು ಪೂಜೆ ಮಾಡ್ಕೊಂಡು ಬರ್ತಾ ಇದ್ದೀವೋ ರಾಮನಿಗೆ ಅವ್ರಿಗೆ ಧಕ್ಕೆ ಥರ ಒಂದು ಸ್ಟೇಟ್ಮೆಂಟ್ ಕೊಡೋದಾಗಲಿ ಇಲ್ಲ ಒಂದು ಅವಹೇಳನವಾಗಿ ಮಾತಾಡೋದಾಗಲಿ ಏನು ಅರ್ಹತೆ ಇದೆ ಅವನಿಗೆ? ಫಸ್ಟು ಮೊನ್ನೆ ನಮ್ಮ ಕುಮಾರಸ್ವಾಮಿಯನ್ನವರು ಮಂಡ್ಯದಲ್ಲಿ ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಫಸ್ಟು ಇದೆ ಮರ್ಡರ್ ಮಾಡಿರೋರ್ನೇ ಶೂಟೌಟ್ ಮಾಡಿ ಅಂತ ಹೆಂಗೆ ಆರ್ಡರ್ ಕೊಟ್ಟಿದ್ದಾರೋ ಅದೇ ಥರ ಇಂಥವ್ರನ್ನು ನಮ್ಮ ಹಿಂದೂ ಧರ್ಮಕ್ಕೆ ಧಕ್ಕೆ ತರೋರ್ನ ಇಂಥವ್ರನ್ನ ಫಸ್ಟು ಶೂಟೌಟ್ ಮಾಡಬೇಕು ಅಂತ ನಮ್ಮ ಹಿಂದೂ ಧರ್ಮ ಆರಾಧನಾ ದೇವರು ನಮ್ಮ ರಾಮನ ಬಗ್ಗೆ ಮಾತಾಡೋಕ್ಕೆ ಫಸ್ಟ್ ಇವ್ರಿಗೆ ಇಂಥವ್ರನ್ನ ಶೂಟೌಟ್ ಮಾಡಬೇಕು ಅಂತ ಒತ್ತಾಯ ಮಾಡ್ತಾ ಇದ್ದೀವಿ.
ಭಗವಾನ್ ಅನ್ನೋ ಅಯೋಗ್ಯ ಕರ್ನಾಟಕದಲ್ಲಿ ಹುಟ್ಟಿರೋದೇ ಒಂದು ದುರಂತ. ಅದರಲ್ಲಿ ನಾನೊಬ್ಬ ಪ್ರಜ್ಞಾವಂತ ಬುದ್ಧಿವಂತ ಅಂತ ಹೇಳಿ ಅವರ ಪೂರ್ವಜರ ಮೂರನೇ ತಲೆಮಾರು ಹೆಸರು ಹೇಳೋದಕ್ಕೆ ಲಾಯಕ್ಕಿಲ್ದಿರೋನು, ಅವ್ರ ಹೆಸರು ಗೊತ್ತಿಲ್ಲ. ನಿಮ್ಮ ತಾತ ಯಾರು, ನಿಮ್ಮ ಮುತ್ತಾತ ಯಾರು ಅಂತ ಹೇಳಿದ್ರೆ ಅವ್ನು ಖಂಡಿತ ಹೇಳೋದಕ್ಕೆ ಗೊತ್ತಾಗೋದಿಲ್ಲ. ಆ ಥರದ್ದು ತ್ರೇತಾಯುಗದ ರಾಮನ ಬಗ್ಗೆ ಮಾತಾಡ್ತಾನೆ. ಇವ್ನು ಯಾರು ಮಾಹಿತಿ ಕೊಟ್ಟರೋ ಗೊತ್ತಿಲ್ಲ, ಎಲ್ಲಿಂದ ಸಿಗ್ತೋ ಗೊತ್ತಿಲ್ಲ. ಬಹುಶಃ ಅವನಿಗೆ ತಲೆ ಭಾಳ ಕೆಟ್ಟಿದೆ ಅನಿಸುತ್ತೆ. ಅವನಿಗೆ ಜನಗಳ ಇದಕ್ಕಿಂತ ಡಾಕ್ಟ್ರ ಸಹಾಯ ಜಾಸ್ತಿ ಬೇಕಾಗಿದೆ ಆತನಿಗೆ. ಹಾಗಾಗಿ ಈ ಕೂಡಲೇ ಆ ಭಗವಾನನ ಅಯೋಗ್ಯನ ಅಲ್ಲಿರ್ತಕ್ಕಂಥ ಮೈಸೂರದಲ್ಲಿರ್ತಕ್ಕಂಥ ಪ್ರಜ್ಞಾವಂತ ಜನಗಳು, ಬುದ್ಧಿವಂತ ಜನಗಳು, ಹಿಂದೂ ಪರ ಕಾರ್ಯಕರ್ತರು ಮತ್ತು RSSನ ಕಾರ್ಯಕರ್ತರಲ್ಲಿ ನಾನು ಮನವಿ ಮಾಡ್ತೀನಿ. ಎಷ್ಟೇ ದುಡ್ಡು ಖರ್ಚಾದರೂ ಪರವಾಗಿಲ್ಲ, ಆತನನ್ನು ಕೂಡಲೇ ವೈದ್ಯಕೀಯ ಪರೀಕ್ಷೆಗೆ ಒಳಪಡಿಸಿ ಆತನ ಮತ್ತೆ ಮನುಷ್ಯನಾಗಿ ಮಾಡೋದು ಭಾಳ ಮುಖ್ಯ ಇದೆ. ಯಾಕೆಂದರೆ ಬೀದಿನಲ್ಲಿ ಹುಚ್ಚನಾಯಿ ಓಡಾಡ್ತಾ ಇದ್ದರೆ ವಿಧಿ ಇಲ್ದಿರ ನಾವು ಪ್ರಾಣಿದಯ ಸಂಘ ಅದು ಇದು ನೋಡ್ದಿರ ನೋಡಿ ಸಾಯಿಸಾಕ್ಬಿಡ್ಬೇಕಾಗತ್ತೆ. ಹಾಗಾಗಿ ಈತ ಮನುಷ್ಯನಾಗಿರೋದ್ರಿಂದ ನಾವು ಈತನ ಬಗ್ಗೆ ಕಾಳಜಿ ವಹಿಸಿ ಆತನ ಕೂಡಲೇ ಅಲ್ಲಿರ್ತಕ್ಕಂಥ ಒಳ್ಳೆ ವೈದ್ಯರ ಹತ್ರ ಕರ್ಕೊಂಡೋಗಿ, ಆತನ ಆರ್ಥಿಕ ಪರಿಸ್ಥಿತಿ ಹೆಂಗಿದೆ ಏನೋ ಗೊತ್ತಿಲ್ಲ ಪಾಪ, ಆತನ ಕೂಡಲೇ ವೈದ್ಯಕೀಯ ಪರೀಕ್ಷೆ ಮಾಡಿಸಿ ಸೂಕ್ತ ಇದು ವ್ಯವಸ್ಥೆಯನ್ನು ಮಾಡಬೇಕು. ನಾವು ಮುಳಬಾಗಿಲು ಕಡೆಯಿಂದ ಆತಗೆ ಬೇಕಾಗಿರ್ತಕ್ಕಂಥ ಆರ್ಥಿಕ ಸಹಾಯ ಮಾಡೋದಕ್ಕೆ ನಾವೆಲ್ಲ ತಯಾರು, ಖರ್ಚು ವೆಚ್ಚಗಳು ಮಾಡೋದು ಕೂಡ ನಾವು ತಯಾರಾಗಿದ್ವಿ. ಈ ಮುಖಾಂತರ ನಾವು ಹೇಳ್ತೀವಿ, ಅವರ ಕುಟುಂಬ ವರ್ಗದವ್ರಿಗೆ ದಯವಿಟ್ಟು ಈ ಎಳಿ ವಯಸ್ಸಿನಲ್ಲಿ ಆತನ ರಸ್ತೆಗೆ ಬಿಡೋ ಕೆಲಸ ಮಾಡಬೇಡ್ರಿ. ಆತನ ಮನೆಯಲ್ಲಿ ಕೂತ್ಕೊಂಡು ಆತನ ಪೋಷಣೆ ಬಗ್ಗೆ ಜವಾಬ್ದಾರಿ ತಗೊಳ್ಳಿ. ಆಮೇಲೆ ಸಮಾಜನ ಕೆಡಿಸೋ ಕೆಲಸ ನಡೀತಾ ಇದೆ. ಹಾಗಾಗಿ ಮುಂದಿನ ದಿನಗಳಲ್ಲಿ ಈ ರೀತಿ ಆಗಬೇಕಂದ್ರೆ ಆತನ ಮಕ್ಕಳು ಅಂತ ಯಾರಿದ್ದಾರೆ, ಅಥವಾ ಮೊಮ್ಮಕ್ಕಳು ಅಂತ ಯಾರಿದ್ದಾರೆ, ಅಥವಾ ಹೆಣ್ಣು ಮಕ್ಕಳು ಅಂತ ಯಾರಿದ್ದಾರೆ, ಇಂಥ ಅಯೋಗ್ಯನ ರಸ್ತೆಗೆ ಬಿಟ್ಟು ಸಮಾಜನ ಕೆಡಿಸೋ ಕೆಲಸನ ಮಾಡಬೇಡ್ರಿ ಅಂತ ಹೇಳ್ಬಿಟ್ಟು ಈ ಮೂಲಕ ನಾವು ಅವರ ಕುಟುಂಬ ವರ್ಗದವ್ರನ್ನ ಮನವಿ ಮಾಡ್ತೀವಿ. ಆಮೇಲೆ ಸರ್ಕಾರಕ್ಕೂ ಅವ್ರ ಬಗ್ಗೆ ಕಾಳಜಿ ವಹಿಸಿ ಆತನಿಗೆ ಸೂಕ್ತ ಚಿಕಿತ್ಸೆಯನ್ನು ಕೊಡಿಸ್ಬೇಕು ಅಂತ ಹೇಳ್ಬಿಟ್ಟು ಸರ್ಕಾರನ ಕೂಡ ನಾವು ಮನವಿಯನ್ನು ಮಾಡ್ತೀವಿ. ಈ ಇಳಿ ವಯಸ್ಸಿನಲ್ಲಿ ಆತ ಏನೇನೋ ಮಾತಾಡ್ತಾ ಇದ್ದಾನೆ. ಆತನ ಬಗ್ಗೆ ಆತನ ಹಿರಿತನಕ್ಕೆ ನಾವು ಮರ್ಯಾದೆ ಕೊಡಬೇಕಾಗಿದೆ. ಆದರೆ ಆತನ ಏನು ಆರೋಗ್ಯ ಸ್ಥಿತಿ ಕೆಟ್ಟಿರೋದ್ರಿಂದ ಆತನ ಬಗ್ಗೆ ನಾವು ಕೋಪ ಪಡೋದಕ್ಕಿಂತ ಆತನ ಬಗ್ಗೆ ನಮಗೆ ಭಾಳ ಅನುಕಂಪನೇ ಇದೆ. ಹಾಗಾಗಿ ಮುಂದಿನ ದಿನಗಳಲ್ಲಿ ಈ ರೀತಿ ಆತ ಆಚೆಗೆ ಬರ್ದಿರೋ ಥರ ಮನೆಯವರು ನೋಡ್ಕೋಬೇಕು, ಸರ್ಕಾರ ಕೂಡ ಆತನ ಬಗ್ಗೆ ಗಮನ ಕೊಟ್ಟು ಸೂಕ್ತ ವೈದ್ಯಕೀಯ ಚಿಕಿತ್ಸೆಯನ್ನು ಕೊಡಿಸ್ಬೇಕು ಅಂತ ಹೇಳ್ಬಿಟ್ಟು ನಾವು ಸರ್ಕಾರವನ್ನು ಅಥವಾ ಅದರ ಕುಟುಂಬ ವರ್ಗದವ್ರನ್ನ ಮನವಿಯನ್ನು ಮಾಡ್ತಾ ಇದ್ದೀವಿ. ನಮಸ್ಕಾರ.
ಪ್ರೊಫೆಸರ್ ಭಗವಾನ್ ಹೆಸರು ತಕ್ಕಂತೆ ನಡವಳಿಕೆ ಇದ್ದರೆ ತುಂಬ ಒಳ್ಳೆಯದು ಅಂತ ಅನಿಸ್ತಾ ಇದೆ. ಯಾಕೆಂದರೆ ಸಮಾಜ 6.5 ಕೋಟಿ ಜನ ಕರ್ನಾಟಕ ಜನ ಅವರನ್ನು ನೋಡ್ತಾ ಇದ್ದಾರೆ. ಪ್ರೊಫೆಸರ್ ಅಂತ ಯಾಕೆ ರೀತಿಯಾಗಿ ಕೊಟ್ಟರು ಏನಂತ ಗೊತ್ತಿಲ್ಲ. ಅದರ ಬಗ್ಗೆ ಮೊದಲು ಆವಿಷ್ಕಾರ ಮಾಡಬೇಕಾಗತ್ತೆ. ಯಾಕೆ ಅಂತಂದರೆ ರಾಮನ ಬಗ್ಗೆ ಮಾತಾಡ್ತಕ್ಕಂಥದ್ದು ಅವರ ಹೆಸರು ಕೇಳಿದ್ರೆ ಇಡೀ ಕರ್ನಾಟಕದ ಜನ ಅಲ್ಲ, ಇಡೀ ವಿಶ್ವದಲ್ಲೇ ರೋಮಾಂಚನ ಆಗುತ್ತೆ. ಅಂಥದ್ದು ಕಬೀರ್ ದಾಸರು ಒಂದು ಕಡೆಗೆ ಹೇಳ್ತಾರೆ, ರಾಮ್ ಸಮಾನ್ ನಾಮ ನಹಿ ಜೂಟ್ ಸಮಾನ್ ಪಾಪ ನಹಿ ಅಂತ. ಅಂತ ಇದರಲ್ಲಿ ಪಾಪದ ಕೆಲಸ ಮಾಡಿದರೆ ಸುಳ್ಳು ಹೇಳಿ ಇಡೀ ಕರ್ನಾಟಕದ ಜನತೆ ಅವರ ವಿರುದ್ಧವಾಗಿ ಆಂದೋಲನ ಮಾಡಬೇಕಾಗತ್ತೆ, ಅವರನ್ನು ಗಡಿಪಾರ ಮಾಡಬೇಕಾಗತ್ತೆ. ಹಿಂದಿನ ಮುಖ್ಯಮಂತ್ರಿಗಳು ಹೇಳ್ತಾ ಇದ್ರು, ಏನು ಕೋಮು ಪ್ರಚೋದನೆ ಮಾಡಿರ್ತಕ್ಕಂಥವರನ್ನು ಇಡೀ ದೇಶದಲ್ಲಿ ಬಿಟ್ಟು ಗಡಿಪಾರು ಮಾಡಬೇಕು ಅಂತ ಹೇಳ್ತಾ ಇದ್ರು. ಈಗಿನ ಮುಖ್ಯಮಂತ್ರಿಗಳು ಹೇಳ್ತಾ ಇದ್ದಾರೆ, ಯಾರು ಅಚಾತುರ್ಯ ಮತ್ತು ಕೋಮು ಪ್ರಚೋದನೆ ಮಾಡ್ತಾ ಇದ್ದಾರೆ ಅಂಥವ್ರಿಗೆ ಈ ಶೂಟೌಟ್ ಮಾಡಬೇಕು ಅಂತ ಹೇಳ್ತಾ ಇದ್ದಾರೆ. ಇಂಥ ವ್ಯಕ್ತಿಗಳನ್ನು ಇಟ್ಕೊಂಡು ಇವರು ಸಮ್ಮಿಶ್ರ ಸರ್ಕಾರ ಮಾಡ್ತಾ ಇದ್ದಾರೆ. ಇವ್ರಿಗೆ ಬುದ್ಧಿ ಇದೆಯಾ ಇಲ್ಲ ಅಂತ ಈ ಸರ್ಕಾರ ಹೇಳಬೇಕಾಗತ್ತೆ. ಆದ್ದರಿಂದ ಈ ಭಗವಾನ್ ಅವರನ್ನು ಏನಿದ್ರು ಇಂದಿನ ದಿನಗಳಲ್ಲಿ ಅವರನ್ನು ಕರ್ನಾಟಕ ಬಿಟ್ಟು ಹೊರಗೋಗೋ ರೀತಿಯಲ್ಲಿ ತೊಲಗಿಸ್ಬೇಕು ಅಂತೇಳಿ ಈ ಸರ್ಕಾರಕ್ಕೆ ಆಗ್ರಹಪೂರ್ವಕ ಆಜ್ಞೆ ಮಾಡ್ತಾ ಇದ್ದೀವಿ.
Moodala Kirana ಸುದ್ದಿವಾಹಿನಿಯಲ್ಲಿ ಮೂಡಿಬರುವ ನಮ್ಮೆಲ್ಲ ಸುದ್ದಿಗಳನ್ನು ಎಲ್ಲರಿಗಿಂತ ಮೊದಲೇ ನೀವು ನೋಡಬೇಕಾದರೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ ಐಕನನ್ನು ಈಗಲೇ ಪ್ರೆಸ್ ಮಾಡಿ.